Hello friends, welcome to my channel. ನನ್ನ ಹೆಸರು ನಟರಾಜ್ ಅಂತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಅಘನಾಶಿನಿ ನದಿ ಸಮುದ್ರವನ್ನು ಸೇರುವಂಥ ಜಾಗ ತೋರಿಸಲಿಕ್ಕೆ ಹೋಗ್ತಾ ಇದ್ದೀನಿ. ಇದು ಇರುವಂಥದ್ದು ಅಘನಾಶಿನಿ ಎಂಬಂಥ ಊರಿನಲ್ಲಿ. ನೀವಿಲ್ಲಿ ರೈಟ್ ಸೈಡ್ಗೆ ನೋಡಬಹುದು, ಅಘನಾಶಿನಿ ನದಿ ಎಷ್ಟೊಂದು ದೊಡ್ಡದಾಗಿ ಹರಿತಾ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ಇದು ಹೋಗಿ ಸಮುದ್ರವನ್ನು ಸೇರಿದಾಗ ಅಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಹಾಗೆ ನಾವು ಈ ಅಘನಾಶಿನಿ ಊರಿನಿಂದ ತದಡಿಗೆ ಯಾವ ರೀತಿ ferry ಸರ್ವಿಸ್ ಮುಖಾಂತರ ಹೋಗಬಹುದು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ನಾವು ಕುಮಟಾ ಸಿಟಿಯಿಂದ ತದಡಿ ಬಂದರಿಗೆ ಹೋಗಬೇಕು ಅಂತಾದರೆ ಸುಮಾರು 31 ಕಿಲೋಮೀಟರ್ಗಳಷ್ಟು ದೂರ ನಾವು travel ಮಾಡಬೇಕಾಗಿರುತ್ತೆ. ಆದರೆ ನಾವು ತದಡಿ ಬಂದರಿಗೆ ಅಘನಾಶಿನಿ ಗ್ರಾಮದ ಮುಖಾಂತರ ಹೋಗಬೇಕು ಅಂತ ಆದರೆ ನಾವು ಕೇವಲ 15 ಕಿಲೋಮೀಟರ್ travel ಮಾಡಿ ತದಡಿ ಬಂದರನ್ನು ಮುಟ್ಟಬಹುದು. ಕುಮಟಾದ ಅಘನಾಶಿನಿ ಗ್ರಾಮದಿಂದ ನಾವು ಲಾಂಚನ್ನು ಹಿಡಿದು ಆ ಕಡೆ ತದಡಿ ಬಂದರಿಗೆ ಹೋಗಬಹುದು. ನೋಡಿ, ಇಲ್ಲೊಂದು ಬಸ್ ಸ್ಟ್ಯಾಂಡ್ ರೀತಿ ಕಾಣಿಸ್ತಾ ಇದೆಯಲ್ಲ, ಇದೇ launch ಸ್ಟ್ಯಾಂಡು. ನಾವಿಲ್ಲಿ ಕುತ್ಕೊಂಡು ವೇಟ್ ಮಾಡಬಹುದು. ಇಲ್ಲೆಲ್ಲ ಇನ್ಫಾರ್ಮೇಷನ್ ಬರೆದಿಟ್ಟಿದ್ದಾರೆ, ನೀವು ನೋಡಬಹುದು. ಹಾಗೆ ಇಲ್ಲಿ ಸಮಯಕ್ಕೆ ತಕ್ಕಂತೆ ಲಾಂಚ್ಗಳು ಬರ್ತಾ ಇರ್ತವೆ. ನಾವು ನಮ್ಮ ವೆಹಿಕಲ್ಗಳನ್ನು ತಗೊಂಡು ಆ ಕಡೆ ಹೋಗಬಹುದು. ಆದರೆ ಇಲ್ಲಿ ಟೂ ವೀಲರ್ಸ್ ಮಾತ್ರ ಅಲೋ ಇರುತ್ತೆ, ಕಾರೆಲ್ಲ ತಗೊಂಡು ಹೋಗ್ಲಿಕ್ಕಾಗಲ್ಲ. ನೋಡಿ, ಈಗ ಇಲ್ಲೊಂದು launch ಬಂದಿದೆ. ಇಲ್ಲಿಂದ ಈಗ ಬಹಳಷ್ಟು ಜನ ಇಳಿದು ಬರ್ತಾ ಇದ್ದಾರೆ. ಮೊದಲಿಗೆ ಈ ಲಾಂಚನ್ನು ಇಲ್ಲಿ ಹಗ್ಗ ಹಾಕಿ ಕಟ್ತಾ ಇದ್ದಾರೆ. ಒಂದು 10-15 ನಿಮಿಷ launch ಇಲ್ಲೇ ನಿಂತಿರತ್ತೆ. ಒಂದು ವೇಳೆ ತುಂಬ ರಶ್ ಇದೆ ಅಂತ ಆದರೆ ಮಾತ್ರ ಬೇಗ ಬೇಗ ಹೋಗ್ತಾರೆ, ಇಲ್ಲ ಅಂತಂದರೆ ಜನ ಬರೋವರೆಗೂ ಇವರು ವೇಟ್ ಮಾಡ್ತಾರೆ. ನೀವು ಬೈಕ್ ತಂದಿದ್ದೀರಿ ಅಂತ ಆದರೆ ಆರಾಮಾಗಿ ಹೋಗಬಹುದು. ಅಥವಾ ಬಹಳಷ್ಟು ಜನ ಬೈಕನ್ನು ಈ ಕಡೆನೇ ಇಟ್ಟು ಲಾಂಚಲ್ಲಿ ಹೋಗಿ ಆ ಕಡೆ ಎಲ್ಲ ನೋಡಿಕೊಂಡು ಆನಂತರ ವಾಪಸ್ ಕೂಡ ಬರ್ತಾರೆ. ನೋಡಿ, ನಾವಿಲ್ಲಿ ನಿಂತ್ಕೊಂಡ್ರೆ ಈ ಅಘನಾಶಿನಿ ನದಿ ಸಮುದ್ರವನ್ನು ಸೇರೋ ಜಾಗವನ್ನು ಇಲ್ಲಿಂದ ನೋಡಬಹುದು. ಇಲ್ಲಿ ನೀವು ಸಣ್ಣ ಸಣ್ಣ ಬೋಟ್ಗಳನ್ನೆಲ್ಲ ನೋಡಬಹುದು. ಇವೆಲ್ಲ ಮೀನುಗಾರಿಕಾ ಬೋಟ್ಗಳಾಗಿರ್ತವೆ. ನೋಡಿ, ಈ launch ಸ್ಟ್ಯಾಂಡಿಂದ ನೋಡಿದಾಗ ನಮಗೆ ವ್ಯೂ ಈ ರೀತಿ ಕಾಣಿಸುತ್ತೆ. ಈಗ ನಾವು ಕೂಡ ಇಲ್ಲಿ ಲಾಂಚನ್ನು ಹತ್ತಿ ಆ ಕಡೆ ಹೋಗೋರಿದ್ದೀವಿ. ಇಲ್ಲಿ ನೀವು ನೋಡಬಹುದು, ನೀರಿನ ರಭಸ ಯಾವ ರೀತಿ ಇದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಎದುರುಗಡೆ ನಮಗೆ ತದಡಿ ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ. ಚೋಟು.
ಚೋಟು ಇಲ್ಲ ಕುತ್ಕೊಂಡಲ್ಲ.
ಲಾಂಚಿನ ಪ್ರಯಾಣ ಹೇಗಿತ್ತು ಸ್ನೇಹಿತರೆ? ಹಾಗೆ ನಾವು ಲಾಂಚನ್ನು ಇಳಿದು ಆ ಕಡೆ ಹೋದ ಕೂಡಲೇ ನಾವು ತದಡಿ ಬಂದರನ್ನು ರೀಚ್ ಆಗ್ತೀವಿ. ನೀವಿಲ್ಲಿ ನೋಡಬಹುದು, ಇದೇ ತದಡಿ ಬಂದರು. ಇಲ್ಲಿ ಸಾಕಷ್ಟು ಮೀನುಗಾರಿಕಾ ಬೋಟ್ಗಳು ಹಾಗೆ ಸಾಕಷ್ಟು ವಾಹನಗಳು ಬಂದಿರ್ತವೆ. ಇಲ್ಲಿ ಬೋಟ್ನಲ್ಲಿ ಹಿಡಿದು ತಂದಿರುವಂತಹ ಮೀನನ್ನು ಇಲ್ಲಿ ಲಾರಿಗಳಲ್ಲಿ ತುಂಬಿ ಪ್ಯಾಕ್ ಮಾಡಿ ದೂರ ದೂರದ ಊರುಗಳಿಗೆ ಕಳಿಸ್ತಾರೆ. ನೀವಿಲ್ಲಿ ನೋಡಬಹುದು, ಈಗಾಗಲೇ ಸಾಕಷ್ಟು ಬೋಟ್ಗಳು ಇಲ್ಲಿ ಬಂದಿದ್ದಾವೆ. ನೋಡಿ, ಈ ಮೀನು ನೋಡಿ ಎಷ್ಟೊಂದು ದೊಡ್ಡದಾಗಿದೆ ಇದು. ಇದನ್ನು ಕೂಡ ಈಗ ಪ್ಯಾಕ್ ಮಾಡಿ ಹೊರಗಡೆ ಕಳಿಸ್ತಾ ಇದ್ದಾರೆ ಇವರು. ಇಲ್ಲಿ ಪ್ರತಿದಿನ ಎಷ್ಟೋ ಜಾತಿಯ ಮೀನುಗಳನ್ನು ಹಿಡಿದು ಹೀಗೆ ಲಾರಿ ಮೇಲೆ ಬೇರೆ ಬೇರೆ ಊರುಗಳಿಗೆ ಕಳಿಸ್ಕೊಡ್ತಾರೆ. ನೀವಿಲ್ಲಿ ನೋಡಬಹುದು, ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಜಾತಿಯ ಮೀನುಗಳು ಎಲ್ಲ ಇದ್ದಾವೆ. ಹಾಗೆ ಇಲ್ಲಿ ಬೋಟ್ಗಳನ್ನು ಸಾಲಾಗಿ ನಿಲ್ಲಿಸಿದ್ದಾರೆ. ಇದರಲ್ಲಿ ಎಷ್ಟೋ ಬೋಟ್ಗಳು ಈಗ ಹೊರಡಲಿಕ್ಕೂ ಕೂಡ ರೆಡಿಯಾಗಿದ್ದಾವೆ. ಇಲ್ಲಿ ಕೇವಲ ಹಸಿ ಮೀನು ಮಾತ್ರ ಅಲ್ಲದೆ ಒಣ ಮೀನಿನ ಸಾಮ್ರಾಜ್ಯ ಕೂಡ ತುಂಬ ದೊಡ್ಡದಾಗಿದೆ. ಹಾಗೆ ಈ ಬಂದರಿನ ಏರಿಯಾದ ಸುತ್ತಮುತ್ತ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಮೀನುಗಳನ್ನು ಕೂಡ ಒಣಸಿರ್ತಾರೆ. ನೀವಿಲ್ಲಿ ನೋಡಬಹುದು, ಎಷ್ಟೊಂದು ಪ್ರಕಾರದಲ್ಲಿ ಇಲ್ಲಿ ಮೀನುಗಳನ್ನು ಒಣಸಿದ್ದಾರೆ. ಬಹಳಷ್ಟು ಜಾತಿಯ ಮೀನುಗಳನ್ನು ನಾವಿಲ್ಲಿ ನೋಡಬಹುದು. ಇಲ್ಲಿ ಕೇವಲ ನೋಡೋದು ಮಾತ್ರ ಅಲ್ಲ, ನೀವು ಇವುಗಳನ್ನು ಖರೀದಿ ಕೂಡ ಮಾಡಬಹುದು. ಇಲ್ಲಿ ಹಸಿ ಮೀನನ್ನು ಮಾರ್ತಾರೆ, ಹಾಗೆ ಒಣ ಮೀನನ್ನು ಕೂಡ ಮಾರ್ತಾರೆ. ನೀವು ಬೇಕಾದರೆ ಇಲ್ಲಿ ಫ್ರೆಶ್ ಆಗಿರುವಂಥ ಮೀನನ್ನು ತಗೊಂಡು ಹೋಗಬಹುದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನು ನಮಗೆ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಮೊದಲನೇ ಸಲ ಬರ್ತಾ ಇದ್ದೀರಿ ಅಂತ ಆದರೆ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಈ ವಿಡಿಯೋವನ್ನು ಇಲ್ಲಿವರೆಗೂ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು.